ಇದು ಒಂದು ಗಿಡ ತಗೊಂಡು ಹೋಗ್ಲಿಕ್ಕೆ ಅಂತ ಬಂದ್ರೆ ನಾನು ಅವನಿಗೆ ಒಂದು ಹಣ್ಣು ತಿನ್ಲಿಕ್ಕೆ ಕೊಟ್ರೆ ಅವ ಹತ್ತು ಗಿಡ ತಗೊಂಡೋಗಿ ಬೇರೆ ಬೇರೆಯವರಿಗೆ ಹಂಚುವಷ್ಟು ಒಳ್ಳೆ ವೆರೈಟಿ.
ಹೌದಾ?
ನೀವು ಸುಮ್ಮನೆ ಹೋಗಿ ನಮ್ಮ ಹತ್ರ ದುಡ್ಡು ಉಂಟು ಅಂತ ಹೇಳಿ ಯಾವುದೋ ಮಾವಿನ ಗಿಡ ತಂದು ತೋಟದಲ್ಲಿ ಅಥವಾ ಇನ್ನೊಂದು ಕಡೆಯಲ್ಲಿ ಹಾಕಿದ್ರೆ ಪ್ರಯೋಜನ ಆಗೋದಿಲ್ಲ.
ಕರೆಕ್ಟ್.
ಅದಕ್ಕೆ ಸರಿಯಾದ ಸೂಕ್ತ ಜಾಗ, ನಮ್ಮ ಮಣ್ಣು ಈ ತರ ಈ ತರ ಇದೆ, ಗುಡ್ಡ ಜಾಗ, ಅಂತ ಜಾಗಕ್ಕೆ ನೀವು ಮಾವು ಹಾಕ್ಬೋದು. ಮತ್ತೆ ಮಾವಿಗೆ ಮೇನ್ ಏನಂತ ಹೇಳಿ, ನೀವು ತೋಟದ ಸೈಡಲ್ಲಿ ಹಾಕಿ ಸಿಕ್ಕಾಪಟ್ಟೆ ನೀರು ಕೊಟ್ರೆ ಮಾವಲ್ಲಿ ಹಣ್ಣಾಗುದಿಲ್ಲ.
ಹ್ಮ್
ಒಳ್ಳೆ ಬಿಸಿಲು ಬೀಳುವಂತ ಜಾಗ, ಓಪನ್ ಜಾಗ ಇದ್ರೆ ಮಾತ್ರ ಮಾವಲ್ಲಿ ಒಳ್ಳೆ ಬೆಳೆ ಕಾಣಲಿಕ್ಕೆ ಸಾಧ್ಯತೆ ಉಂಟು.
ಹಲೋ, ನಮಸ್ಕಾರ ವೀಕ್ಷಕರೇ, ವಾರ್ತಾ ಭಾರತಿಯಲ್ಲಿ ನಿಮಗೆ ಸ್ವಾಗತ. ನಾನು ಅವಿನಾಶ್. ನನ್ನೊಬ್ರು ಸ್ನೇಹಿತರು ಹೇಳ್ತಾ ಇದ್ರು, ಎಲ್ರಿಗೂ ಒಂದೊಂದು ಬಗೆಯ ಹುಚ್ಚು, ಡಿಗ್ರಿ ಮಾತ್ರ ಕಮ್ಮಿ ಹೆಚ್ಚು ಅಂತ. ಯಾಕೆ ಈ ಮಾತು ಅಂತಂದ್ರೆ, ನಮ್ಮ ಇವತ್ತಿನ ಈ ಸ್ಟೋರಿನಲ್ಲಿ ಫೀಚರ್ ಆಗ್ತಾ ಇರುವಂತಹ ಒಬ್ಬ ಕೃಷಿಕರಿದಾರಲ್ಲ, ಅವರಿಗೆ ಮಾವಿನ ಹಣ್ಣಿನ ಬಗೆಗೆ ಬಹಳ ಹುಚ್ಚು. ಅದಕ್ಕೋಸ್ಕರ ತುಂಬಾ ಕೆಲಸ ಮಾಡಿದ್ದಾರೆ. ಆ ಎಪ್ಪತ್ತೈದಕ್ಕೂ ಹೆಚ್ಚು ಮಾವಿನ ತಳಿಗಳನ್ನ ಸಂರಕ್ಷಣೆ ಮಾಡಿದ್ದು ಮಾತ್ರ ಅಲ್ಲದೆ ಅವರು ಇದ್ರ ಬಗ್ಗೆನೇ ತುಂಬಾ ಸ್ಟಡಿ ಮಾಡ್ತಾ ಇದ್ದಾರೆ, ರಿಸರ್ಚ್ ಕೂಡ ಮಾಡ್ತಾ ಇದ್ದಾರೆ. ಈಗಂತೂ ಮಾವಿನ ಸೀಸನ್ ಬೇರೆ, ಹಾಗಾಗಿ ಅಂದ್ರೆ ಇನ್ನೇನು ಆರಂಭ ಆಗುತ್ತಷ್ಟೇ. ಹಾಗಾಗಿ ಮಾವಿನ ಹಣ್ಣನ್ನ ಕಿಂಗ್ ಆಫ್ ಫ್ರೂಟ್ಸ್ ಅಂತಾನೂ ಕರೀತಾರೆ. ಈ ಮಾವಿನ ಬಗ್ಗೆ ಆ, ಒಂದಷ್ಟು ವಿಚಾರಗಳನ್ನ ನಾವು ತಿಳ್ಕೊಳ್ಬೇಕು. ಅದನ್ನ ಕಸಿ ಮಾಡೋದು ಹೇಗೆ, ಅದರಲ್ಲಿ ಸ್ಪೆಷಲ್ ವೆರೈಟಿ ಯಾವ್ಯಾವ್ದು. ಆ, ಇನ್ನೊಂದು ಬಹಳ ಮುಖ್ಯವಾದಂಥ ಸಂಗತಿ ಇಲ್ಲಿ ಫೀಚರ್ ಆಗೋದು ಏನಂತಂದ್ರೆ ಒಂದು ಹೊಸ ಅಭಿಯಾನದ ಬಗ್ಗೆ. ಆ, ನಿಜಕ್ಕೂ ಈ ರೋಡ್ ವೈಡ್ನಿಂಗ್ ಇತ್ಯಾದಿ ಬೇರೆ ಬೇರೆ ಕಾರಣಗಳಿಗಾಗಿ ಈಗ ನಾವು ಬೃಹದಾಕಾರವಾಗಿ ಬೆಳೆದು ನಿಂತಹ ಮರಗಳ ಕಟಾವು ಇದನ್ನೆಲ್ಲವನ್ನ ನೋಡ್ತಾನೆ ಬರ್ತಾ ಇದ್ದೇವೆ. ಆದ್ರೆ ಇದಕ್ಕೂ ಒಂದು ಸಣ್ಣ ಪರಿಹಾರ ಇದೆ. ಆ, ತಳಿ ಸಂರಕ್ಷಣೆ ಹೇಗ್ ಮಾಡಬಹುದು, ಮಾವಿನ ಬಗೆಗಿನ ಸ್ಪೆಷಲ್ ಸ್ಟೋರಿ ಈ ವಿಡಿಯೋ. ಸರ್, ಬಹಳಷ್ಟು ಮಾವಿನ ತಳಿಗಳನ್ನ ಸಂರಕ್ಷಣೆ ಮಾಡಿದ್ದೀರಾ, ಇದ್ರ ಹಿನ್ನೆಲೆ ಏನು?
ನೋಡಿ, ನಾನು ಆರಂಭಿಕ ದಿನಗಳಲ್ಲಿ ಮಾವಿನ ಗಿಡ ಮಾಡುವ ಬಗ್ಗೆ ನನಗೆ ಹೆಚ್ಚು ಆಸಕ್ತಿ ಆಯಿತು. ಅದು ನನ್ನ ಬದುಕಿನ ಒಂದು ಇದಾಗಿತ್ತು, ಮಾವಿನ ಗಿಡವನ್ನು ಮಾಡುವುದು, ಮಾರಾಟ ಮಾಡುವುದು.
ಹ್ಮ್ ಹ್ಮ್
ಬರ್ತಾ ಬರ್ತಾ ಏನಾಯಿತು, ಅಲ್ಲೊಬ್ರು ಇಲ್ಲೊಬ್ರು ನನಗೆ ಹೇಳುವವರು, ನೋಡಿ ಇಂಥ ಕಡೆಯಲ್ಲಿ ಒಂದು ಒಳ್ಳೆ ವೆರೈಟಿ ಮಾವಿದೆ, ಅದರದ್ದು ನಮಗೆ ಗಿಡ ಮಾಡಿ ಕೊಡಿ ಅಂತ.
ಹ್ಮ್ ಹ್ಮ್
ಆವಾಗ ನನಗೊಂಥರ ಗೊಂದಲ ಆಗ್ತಿತ್ತು. ನಾನೀಗ ಅವ್ರಿಗೆ ಬೇಕಾಗೋದು ಎರಡು ಗಿಡ, ನಾನು ಹತ್ತು ಇಪ್ಪತ್ತು ಕಡ್ಡಿ ತಗೊಂಡು ಬಂದು ಗಿಡ ಮಾಡಿ ಅದನ್ನು ನಾನು ಏನು ಹೆಸರು ಹೇಳಿ ಮಾರಾಟ ಮಾಡೋದು ಅನ್ನೋ ಒಂದು ಇದು ನನಗೆ ಕಾಡ್ತಾ ಇತ್ತು.
ಹ್ಮ್ ಹ್ಮ್ ಹ್ಮ್
ಮತ್ತೆ ಬರ್ತಾ ಬರ್ತಾ ಏನಾಯಿತು, ಅದೊಂಥರ ವೆರೈಟಿಗಳನ್ನು ಉಳಿಸುವ ಕೆಲಸ ಅಲ್ವಾ ಕೆಲಸ ಅಲ್ವಾ ಇರಲಿ ನೋಡೋಣ, ಅವರ ಆಸಕ್ತಿಗೆ ನಾನು ಯಾಕೆ ಸ್ವಲ್ಪ ಇದು ಮಾಡಬಾರ್ದು ಅಂತ ಅವ್ರು ತಂದು ಕೊಟ್ಟು, ಕೆಲವು ಸರಿ ಮೊದಲಾಗಿ ನಾನು ನೀವೇ ಕಟ್ ಇದು ಸಯಾನನ್ನು ತಂದು ಕೊಡ್ಬೇಕಂತ ಹೇಳ್ತಿದ್ದೆ.
ಒಂದು ಆಲೋಚನೆ ಬಂತು. ಹಾ ಹಾ
ಕೆಲವು ಸರ್ತಿ ಅವ್ರು ತಂದು ಕೊಟ್ಟ ಸಯಾನು ಅಷ್ಟು ಚೆನ್ನಾಗಿರ್ತಿರ್ಲಿಲ್ಲ, ಕಡೆಗೆ ರಿಪೀಟ್ ನಾನು ಹೋಗಿ ತರಬೇಕಾಗ್ತಿತ್ತು. ಹಾಗಾಗಿ ನಾನೀಗ ಏನು ಮಾಡ್ತೇನೆ ಅಂತ ಹೇಳಿದ್ರೆ, ಅವರು ಹೇಳಿದೆ ಅಂದರೆ ನನ್ನ Udupi ಜಿಲ್ಲೆಯ ಸುತ್ತಮುತ್ತ ಎಲ್ಲಿ ಇದ್ರೂ ಕೂಡ ನಾನೇ ಹೋಗಿ ತರುವಂಥ ವ್ಯವಸ್ಥೆ ಮಾಡ್ತೇನೆ.
Very good.
ಅದ್ರ ಮೇಲೆ ಈಗ ನಮ್ಮ ಶ್ರೀಪಡ್ರೆ ಅವರದ್ದೊಂದೀಗ ಹೊಸ ಒಂದು ಇದು ಸ್ಟಾರ್ಟ್ ಆಗಿದೆ. ಏನಂತ ಹೇಳಿದ್ರೆ ಅಭಿಯಾನ, ಖಂಡಿತವಾಗ್ಲು ದೊಡ್ಡ ಅಭಿಯಾನ.
ಅಭಿಯಾನ. ಹ್ಮ್
ಅದರಲ್ಲಿ ನಾವು ತುಂಬ ಜನ ನರ್ಸರಿ ಅವರು ಅಂದರೆ ನಮ್ಮ ಎಲ್ಲರೂ ಅಂತಲ್ಲ, ನಮ್ಮ ಥರವೇ ಒಳ್ಳೆ ಅಭಿರುಚಿ ಇರುವ ಕೆಲವು ನಾವಿದ್ದೇವೆ ಅವ್ರ ಜೊತೆಗೆ.
ಹ್ಮ್ ಏನದು?
ಅದು ತಳಿ ಸಂರಕ್ಷಣೆಯಲ್ಲಿ ಕಾಲ್ ಬಿಫೋರ್ ಕಟ್ ಅಂತ.
ಹಾ ಹಾ
ಈಗ ನಿಮ್ಮಲ್ಲಿ ಯಾವುದೋ ಒಂದು ದೊಡ್ಡ ಮಾವಿನ ಮರ ಇದೆ, ನಿಮ್ಗೆ ಅದನ್ನು ತೆಗಿ ತೆಗಿಬೇಕು.
ಹ್ಮ್
ತೆಗಿಬೇಕಾದ್ರೆ ಅದು ತೆಗೆದ್ರೆ ಹೋಗಿಬಿಡ್ತು, ಆ ಒಂದು ವೆರೈಟಿಯೇ ಇಲ್ಲ ಆಗ್ತದೆ. ಆ ನೀವು ನಮಗೆ ಕಾಲ್ ಮಾಡಿದರೆ, ಈಗ ನನ್ನ ಏರಿಯಾ Udupi ಅವರು ಕಾಲ್ ಮಾಡಿದರೆ ನಾನು ಅದನ್ನು ಅಟೆಂಡ್ ಮಾಡ್ತೇನೆ, ಅಥವಾ ಮಂಗಳೂರಿನವ್ರು ಮಾಡಿದರೆ ಇನ್ನೊಬ್ಬರು ನಮ್ಮ ಸರ್ವೇಶ್ ಅಂತ ಇದ್ದಾರೆ ಅವ್ರು ಮಾಡ್ತಾರೆ.
ಓಹೋ ಹೋ ಹಾ ಓಕೆ
ಹಾಗೆ ಬೇರೆ ಬೇರೆ ಕಡೆಯಲ್ಲಿ ಬೇರೆ ಬೇರೆಯವರು ಇದ್ದಾರೆ.
ಓಕೆ ಹಾ
ನೀವು ನಮಗೆ ಕಾಲ್ ಮಾಡಿದರೆ ನಾವು ಅದರ ಕಡ್ಡಿಯನ್ನು ತಗೊಂಡು ಬಂದು ಕಸಿ ಕಟ್ಟಿ ಆ ವೆರೈಟಿಯನ್ನು ಸಂರಕ್ಷಣೆ ಮಾಡ್ತೇವೆ, ನಿಮಗೂ ಕೊಡ್ತೇವೆ.
ಓಹೋ.
ಪ್ಲಸ್ ನಾವು ಬೇರೆ ಕಡೆಯಲ್ಲಿ ಒಂದು ನಡ್ಲಿಕ್ಕೆ ಒಂದು ದೊಡ್ಡ ಒಂದು ಇದೇ ಮಾಡಿದ್ದೇವೆ. ಈಗ ಇಲ್ಲಿ ಇಲ್ಲಿ ಸುಮಾರು ಈಗ ಮೂವತ್ತು ತಳಿಗಳು ಇಲ್ಲಿದ್ದಾವೆ.
ಹ್ಮ್ ಹ್ಮ್
ನನ್ನ ಇನ್ನೊಂದು ಇದರಲ್ಲಿ ಸಾಧಾರಣ ಒಂದು ಇಪ್ಪತ್ತು ತಳಿಗಳಿದ್ದಾವೆ.
ಹ್ಮ್ ಹ್ಮ್
ಆದರೆ ಇದರಲ್ಲಿ ಎಲ್ಲ ತಳಿಗಳು ಎಲ್ಲ ಪ್ರದೇಶಕ್ಕೆ ಬರ್ತದನ್ನುವ ಯಾವುದೇ ಇದಿಲ್ಲ.
ಹ್ಮ್
ಉದಾಹರಣೆಗೆ ನಮ್ಮ ಕರಾವಳಿ ಭಾಗದಲ್ಲಿ ಕಾಳಪಾಡಿ, ರತ್ನ, ಬೆನೆಟ್ ಅಲ್ಫೋನ್ಸೋ, ಮಲ್ಲಿಕ, ಸಕ್ಕರೆ ಕುಟ್ಲಿ, ಬಂಗನಪಳ್ಳಿ, ನಮ್ಮ ಹಳೆ ವೆರೈಟಿಗಳಾದ ಮುಂಡಪ್ಪ, ಇನ್ನು ನಾರಾಯಣಕಿಣಿ, ಕಲೆಕ್ಟರ್ ಅಂತೆಲ್ಲ ಭಾಳ ವೆರೈಟಿಗಳಿದ್ದಾವೆ.
ಓಹೋ ಓಹೋ
ಇನ್ನು ನೀವು ಎಲ್ಲ ಕಡೆಗೆ ಆಗುವಂಥ ಕೆಲವು ತಳಿಗಳಿದ್ದಾವೆ. ಉದಾಹರಣೆಗೆ ರತ್ನಗಿರಿ ಅಲ್ಫೋನ್ಸೋ ನಮ್ಮ ಕರಾವಳಿಯಲ್ಲಿ ಬರುವುದಿಲ್ಲ. ನೀವು ಮಲೆನಾಡು ಕಡೆ ಅಥವಾ ಬಯಲುಸೀಮೆಗೆ ಹೋದರೆ ರತ್ನಗಿರಿ ಅಲ್ಫೋನ್ಸೋ ಬರ್ತದೆ.
ಹಾ ಹಾ
ಅದರ ನಂತರ ಕೇಸರ್ ಬರ್ತದೆ, ಬಾದಾಮ್ ಬರ್ತದೆ.
ಹ್ಮ್
ಅದರಿಂದ ಈಗ ನಾವು ಇಲ್ಲಿ ವೆರೈಟಿಗಳನ್ನು ಬೇರೆ ಬೇರೆ ಮಾಡಿರ್ತೇವೆ. ಆದರೆ ನಾವು ಇಲ್ಲಿನ ಜನರಿಗೆ ಯಾವ ವೆರೈಟಿಯನ್ನು ಕೊಡಬೇಕನ್ನುವುದನ್ನು ನಾವು ಗಮನದಲ್ಲಿಟ್ಟು ನಾವು ರೈತರಿಗೆ ಕೊಟ್ಟರೆ ಅದರಿಂದ ಅವ್ರಿಗೆ ಒಳ್ಳೇದಾಗ್ತದೆ, ನನಗೂ ಒಳ್ಳೇದಾಗ್ತದೆ.
ಹ್ಮ್
ನಮ್ಮಲ್ಲಿ ಇರ್ಲಿಕ್ಕೆ ಸುಮಾರು ಐವತ್ತಕ್ಕಿಂತ ಹೆಚ್ಚು ವೆರೈಟಿಗಳಿದ್ದಾವೆ. ಆದರೆ ನಾನೀಗ ಸದ್ಯಕ್ಕೆ ಒಂದು ಮೂವತ್ತು ವೆರೈಟಿಗಳನ್ನು ರೆಡಿ ಮಾಡಿ ಜನರಿಗೆ ಕೊಡ್ತಾ ಇದ್ದೇನೆ.
ಹ್ಮ್ ಹ್ಮ್ ಓಕೆ
ಕೆಲವರು ಕಮರ್ಷಿಯಲ್ ಆಗಿ ತೋಟ ಮಾಡುವವರು ಬರ್ತಾರೆ, ಅವರಿಗೆ ಉದಾಹರಣೆಗೆ ನಾವು ಮಲ್ಲಿಕ ಕೊಡ್ತೇವೆ ಅಥವಾ ಬಂಗನಪಳ್ಳಿ ಕೊಡ್ತೇವೆ.
ಹ್ಮ್ ಹ್ಮ್
ಯಾಕಂದ್ರೆ ಜನರಿಗೆ ಮಾರ್ಕೆಟಲ್ಲಿ ಲುಕ್ ಫಸ್ಟ್ ಆಗ್ತದೆ. ಈಗ ಮಲ್ಲಿಕ ದೊಡ್ಡ ಮಾವಿನ ಹಣ್ಣು, ಅದು ಮಾರ್ಕೆಟಲ್ಲಿ ಇಟ್ಟಾಗ ಜನರು ಅದರ ಬಗ್ಗೆ ಅಟ್ರಾಕ್ಟ್ ಆಗ್ತಾರೆ.
ಹ್ಮ್ ಹ್ಮ್
ಹಾಗಂತ ನೀವು ಕಾಳಪಾಡಿ ಮಾವಿನ ಹಣ್ಣು ಸೂಪರ್ ಮಾವು, ಆದರೆ ಅದನ್ನು ಯಾರು ತಗೊಳ್ಳಿಕ್ಕೆ ಇಷ್ಟಪಡುವುದಿಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ಅದಕ್ಕೆ ಶೇಪ್ ಇಲ್ಲ, ಕಲರ್ ಇರುವುದಿಲ್ಲ.
ಹ್ಮ್ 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 ಸರ್, ಕೆಲವರಿಗೆ ಈ ಮಾವಿನ ಗಿಡಗಳನ್ನೆಲ್ಲ ಬೆಳೆಸಬೇಕು ಅಂತ ಬಹಳ ಆಸಕ್ತಿ ಇರ್ತದೆ, ಆದ್ರೆ ಅವರಿಗೆ ಜಾಗ ಕಡಿಮೆ ಇರ್ತದೆ, ನಮ್ದು ಎರಡು ಸೆನ್ಸ್ ಮೂರ್ ಸೆನ್ಸ್ ಜಾಗ ಅಂತ.
ಹೌದು,
ಸೊ ಅಂಥವ್ರು ಏನ್ ಮಾಡ್ಬೋದು ಸರ್?
ಅಂಥವ್ರು ಈಗ ಬೇರೆ ಬೇರೆ ಸೈಜಿನ ಗ್ರೋ ಬ್ಯಾಗ್ಗಳು ಬರ್ತವೆ.
ಹ್ಮ್
ಟ್ಯಾರೆಸ್ ಮೇಲೆ ಗಿಡಗಳನ್ನು ಹಾಕಿ ಇದು ಮಾಡ್ಲಿಕ್ಕೆ ಆಗ್ತದೆ.
ಹ್ಮ್
ಬಟ್ ಅದಕ್ಕೆ ರೆಗ್ಯುಲರ್ ಫೀಡಿಂಗ್ ಬೇಕಾಗ್ತದೆ. ತುಂಬ ದೊಡ್ಡ ಮರ ಆಗುದಿಲ್ಲ. ಒಂದು ಗಿಡದಲ್ಲಿ ಒಂದು ನಿಮ್ಮ ಅಂದ್ರೆ ನಾನು ಸ್ವಂತ ಬೆಳೆಸಿ ನಾನು ತಿಂತೇನೆ ಅನ್ನುವ ಇದಿದ್ದವನಿಗೆ ಖಂಡಿತವಾಗಿಯೂ ಮಾಡ್ಲಿಕ್ಕೆ ಸಾಧ್ಯತೆ ಉಂಟು.
ಹ್ಮ್ ಹ್ಮ್
ಆದ ಆಗದೇ ಇರುವಂಥ ಯಾವುದೇ ಇದಿಲ್ಲ.
ಹ್ಮ್ ಸರ್, ಈ ತೀರ್ಥಹಳ್ಳಿ, ಕೊಪ್ಪ, ಸಾಗರ, ಶಿವಮೊಗ್ಗ ಆ ಭಾಗದಲ್ಲೆಲ್ಲ ಯಾವುದು ಹಾಕ್ಬೋದು ತಳಿಗಳನ್ನ?
ಮಲ್ಲಿಕ ಬರ್ತದೆ ಅವರಿಗೆ, ರತ್ನಗಿರಿ ಅಲ್ಫೋನ್ಸೋ ಬರ್ತದೆ, ಕೇಸರ್ ಬರ್ತದೆ, ಬಂಗನಪಳ್ಳಿ ಬರ್ತದೆ, ಹಾಗೂ ಇನ್ನೂ ತುಂಬ ವೆರೈಟಿಗಳಿದ್ದಾವೆ.
ಹ್ಮ್ ಹ್ಮ್
ಇದು ಸಕ್ಕರೆ ಕುಟ್ಲಿ ಅಂತ ಮಾವು.
ಹಾ.
ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಇದು ತುಂಬ ಬೇಡಿಕೆಯಿಂದ ಹೋಗ್ತಾ ಇರುವಂಥ ಗಿಡ.
ಓಹೋ.
ಚಿಕ್ಕ ಮಾವು, ಆದರೆ ಇದರ ರುಚಿ ನೋಡಿದವ ಇದು ಒಂದು ಗಿಡ ತಗೊಂಡು ಹೋಗ್ಲಿಕ್ಕೆ ಅಂತ ಬಂದರೆ ನಾನು ಅವನಿಗೆ ಒಂದು ಹಣ್ಣು ತಿನ್ಲಿಕ್ಕೆ ಕೊಟ್ಟರೆ ಅವ ಹತ್ತು ಗಿಡ ತಗೊಂಡೋಗಿ ಬೇರೆ ಬೇರೆಯವರಿಗೆ ಹಂಚುವಷ್ಟು ಒಳ್ಳೆ ವೆರೈಟಿ.
ಹಾ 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 ಹೌದಾ?
ಹಾಂ,
ಅಯ್ಯ, ಅಷ್ಟೆಂತ ಸರ್ ವಿಶೇಷ ಇದರಲ್ಲಿ?
ಅಲ್ಲ, ಇದರದ್ದು ಸ್ವೀಟ್ನೆಸ್ಸೇ ಹಾಗಿರ್ತದೆ.
ಓಕೆ.
ಸೈಜ್ ಸಣ್ಣದು, ಅದರಲ್ಲಿ ಬೀಜ ದೊಡ್ಡದಿರ್ತದೆ, ಪಲ್ಪ್ ಇರುವುದು ಬಹಳ ಕಡಿಮೆ.
ಹ್ಮ್
ಬಟ್ ಅದನ್ನು ಬಾಯಿಗೆ ಒಮ್ಮೆ ಅದನ್ನು ಹೀಗೆ ಚುಚ್ಚಿ ಅದಕ್ಕೆ ಒಂದು ಜ್ಯೂಸ್ ಸಕ್ ಮಾಡಿದರೆ ಅದು ಯಾರನ್ನಾದ್ರೂ ಒಂಥರ ಹುಚ್ಚಿಗಟ್ಟಿಸ್ತದೆ, ಅಷ್ಟು ಒಳ್ಳೆ ವೆರೈಟಿ.
ಹ್ಮ್ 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 ಹ್ಮ್
ಬಟ್ ಇದು ಈಗ ಮೊದಲು ಇದಷ್ಟು ಇಲ್ಲಿ ಪ್ರಚಲಿತದಲ್ಲಿ ಇರಲಿಲ್ಲ.
ಹ್ಮ್ ಹ್ಮ್
ಈಗ ಕಳೆದ ನಾಲ್ಕಾರು ವರ್ಷದಿಂದ ನಾನೀಗ ತುಂಬ ಗಿಡ ಮಾಡಿ ಕೊಡ್ತಾ ಇದ್ದೆ. ನಾನು ತಂದು ಹಾಕಿ ಹತ್ತು ವರ್ಷ ಆಯಿತು. ನನ್ನಲ್ಲಿ ಹಣ್ಣಾಗ್ಲಿಕ್ಕೆ ಸ್ಟಾರ್ಟ್ ಆದ ನಂತರ ನನಗೆ ಇದನ್ನು ಜನರಿಗೆ ಕೊಡಲಿಕ್ಕೆ ಯಾವುದೇ ಹಿಂಜರಿಕೆ ಇಲ್ಲ.
ಹಿಂಜರಿಕೆ ಇಲ್ಲ. ಹ್ಮ್
ಯಾರು ಈಗ ನನ್ನಲ್ಲಿ ಬಂದಾಗ ಈಗ ಸರಿಗೆ ಹಣ್ಣಾಗಲಿಲ್ಲ, ಎರಡು ವರ್ಷದ ಹಿಂದೆ ಸಿಕ್ಕಾಪಟ್ಟೆ ಹಣ್ಣಾಗಿತ್ತು.
ಹ್ಮ್
ಆವಾಗ ನಾನು ಬಂದವರಿಗೆ ಒಂದು ಹಣ್ಣು ಮಾತ್ರ ಕೊಡುದು, ಮತ್ತು ನನಗೆ ಮಾತಾಡುವ ಕೆಲಸವೇ ಇರುವುದಿಲ್ಲ.
ಓಹೋ ಹೋ ಓಕೆ.
ಇದೊಂದು ಕೊಡಿ ಅಂತ ಹೇಳಿ ತಗೊಂಡು ಹೋಗ್ತಾರೆ. ಇದು ಕಸಿ ಕಟ್ಲಿಕ್ಕೆ ಮಾತ್ರ ಮೇನ್ ಏನಂತ ಹೇಳಿದ್ರೆ ರೂಟ್ ಸ್ಟಾಕ್ ಒಳ್ಳೇದಿರಬೇಕು.
ಹಾ ಹ್ಮ್ ಹ್ಮ್
ರೂಟ್ ಸ್ಟಾಕ್ ನಂತರ ನಾವು ಗ್ರಾಫ್ಟಿಂಗ್ ಮಾಡಿ ಸಾಧಾರಣ ಎರಡೂವರೆ ತಿಂಗಳು ಇದನ್ನು ನಮ್ಮ ಕೇರಲ್ಲಿ ಇರಬೇಕು.
ಹ್ಮ್
ಅದರ ನಂತರ ನಾವು ಹೊರಗಡೆ ಯಾರಿಗೆ ಬೇಕಾದವ್ರಿಗೆ ಕೊಡ್ಲಿಕ್ಕೆ ಬರ್ತದೆ.
ಹ್ಮ್
ಮತ್ತು ಮಾವಿಗೆ ಮೇನ್ ಏನಂತ ಹೇಳಿ ನೀವು ತೋಟದ ಸೈಡಲ್ಲಿ ಹಾಕಿ ಸಿಕ್ಕಾಪಟ್ಟೆ ನೀರು ಕೊಟ್ಟರೆ ಮಾವಲ್ಲಿ ಹಣ್ಣಾಗುವುದಿಲ್ಲ.
ಹ್ಮ್.
ಒಳ್ಳೆ ಬಿಸಿಲು ಬೀಳುವಂಥ ಜಾಗ, ಓಪನ್ ಜಾಗ ಇದ್ದರೆ ಮಾತ್ರ ಮಾವಲ್ಲಿ ಒಳ್ಳೆ ಬೆಳೆ ಕಾಣಲಿಕ್ಕೆ ಸಾಧ್ಯತೆ ಉಂಟು.